ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ರತನ್ ಚಾಯ್ ಕಬ್ಬೂರ್. ಶೀಘ್ರದಲ್ಲೇ ಶಿಕ್ಷಕರ ನೇಮಕಾತಿಯಾಗುವ ಎಲ್ಲ ಮುನ್ಸೂಚನೆಗಳು ಕಂಡು ಬರ್ತಾ ಇದ್ದಾವೆ. ಹೌದು, ಅದಕ್ಕೆ ಪೂರಕವಾಗಿ ಇವತ್ತು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮಧ್ಯಂತರ ವರದಿಯನ್ನ ನಾಗಮೋಹನ್ ದಾಸ್ ಅವರ ಸಮಿತಿ ಇವತ್ತು ಸರ್ಕಾರಕ್ಕೆ ಸಲ್ಲಿಕೆಯನ್ನು ಕೂಡ ಮಾಡಿರುವಂತದ್ದು ನಮ್ಮ ಗಮನಕ್ಕೆ ಬಂದಿದೆ. ನಿಮಗೂ ಕೂಡ ಅದರ ಬಗ್ಗೆ ಈಗಾಗಲೇ ಮಾಹಿತಿ ಇದೆ. ಈಗಾಗಲೇ ಬಜೆಟ್ನಲ್ಲಿ ಪ್ರಸ್ತಾಪ ಮಾಡಿದಂತೆ ಒಟ್ಟು ಐದು ಸಾವಿರದ ಎರಡು ನೂರ ಅರವತ್ತೇಳು ಕಲ್ಯಾಣ ಭಾಗದ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೂಡ ಇನ್ನೇನು ಕೆಲ ದಿನಗಳಲ್ಲಿ ನೇಮಕಾತಿ ಅಧಿಸೂಚನೆ ಹೊರಬರಬಹುದು. ಅದರ ಜೊತೆಗೆ ಐದು ಸಾವಿರ ಶಿಕ್ಷಕರನ್ನ ಕೂಡ ನಾವು ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಕ್ರಮವನ್ನ ತಗೋತೀವಿ ಅಂತ ಹೇಳಿ ಬಜೆಟ್ನಲ್ಲಿ ಈಗಾಗಲೇ ಪ್ರಸ್ತಾವನೆಯನ್ನ ಮಾಡಲಾಗಿತ್ತು. ಅಂದ್ರೆ ಒಟ್ಟು ಹತ್ತು ಸಾವಿರದ ಎರಡು ನೂರ ಅರವತ್ತ ಏಳು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಚರ್ಚೆ ಆಗಿತ್ತು ಬಜೆಟ್ನಲ್ಲಿ ಅನ್ನೋದು ಈಗಾಗಲೇ ನಮಗೆ ಗೊತ್ತಿರುವಂತಹ ವಿಷಯ. ಸೊ ಈಗ ಮಧ್ಯಂತರ ವರದಿಯ ನಂತರ ಸರ್ಕಾರ ಅನುಮೋದನೆಗೊಳಿಸಿದ ನಂತರ ಜಾರಿಯಾದ ತಕ್ಷಣದಿಂದ ಬಹುಶಃ ನೇಮಕಾತಿಯ ಪರ್ವ ಆರಂಭಗೊಳ್ಳುವ ಸಾಧ್ಯತೆ ಇದೆ. ಕೇವಲ ಶಿಕ್ಷಣ ಇಲಾಖೆಯಲ್ಲ, ಪೊಲೀಸ್ ಇಲಾಖೆ ಇರಬಹುದು ಅಥವಾ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತಹ ಸಾಕಷ್ಟು ಅಧಿಸೂಚನೆಗಳು ಹೊರಬರುವ ಸಾಧ್ಯತೆಗಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನೀವು ತುಂಬಾ ಜನ ಕೇಳ್ತಾ ಇದ್ದೀರಿ, ಟಿ ಇ ಟಿಗೆ ಸಂಬಂಧಪಟ್ಟಂತೆ. ಟಿ ಇ ಟಿ ಆಗೇ ಆಗತ್ತೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಬದಲಿಗೆ ನಮ್ಮ ಬೇಡಿಕೆ ಈಗ ಟಿ ಇ ಟಿ ಬೇಡ, ಸಿ ಇ ಟಿ ಆಗಬೇಕು ಅಂತ ಹೇಳಿ ಬಹಳ ಜನ ವಿದ್ಯಾರ್ಥಿಗಳು, ಬಹಳ ಜನ ಅಭ್ಯರ್ಥಿಗಳ ವಯೋಮಿತಿ ಮೀರಿ ಹೋಗ್ತಾ ಇದೆ. ಸೊ ಈಗ ಟಿ ಇ ಟಿ ಮಾಡ್ತಾ ಕೂತ್ಕೊಳ್ಳೋದ್ರಲ್ಲಿ ಅವಶ್ಯಕತೆ ಇಲ್ಲ. ಅಫ್ಕೋರ್ಸ್ ಹೊಸದಾಗಿ ಟಿ ಇ ಟಿ ಬರಿಬೇಕು ಅನ್ನುವಂಥವ್ರನ್ನ ಡಿಮೋಟಿವೇಟ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ನಂದಲ್ಲ. ಇನ್ಫ್ಯಾಕ್ಟ್ ಈಗಾಗಲೇ ಸುಮಾರು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಟಿ ಇ ಟಿನಲ್ಲಿ ಕ್ವಾಲಿಫೈ ಆದಂಥವ್ರು ಈಗರ್ಲಿ ವೇಟ್ ಮಾಡ್ತಾ ಇದ್ದಾರೆ ಯಾವಾಗ ಸಿ ಇ ಟಿ ಕ್ವಾಲಿಫೈ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ನ ಪ್ರಸ್ತಾವನೆಯಂತೆ ಆ ಐದು ಸಾವಿರದ ಎರಡ್ನೂರ ಅರವತ್ತೇಳು ಶಿಕ್ಷಕರ ನೇಮಕಾತಿಯ ಜೊತೆಗೆ ನಾನ್ ಎಚ್ ಕೆ ಭಾಗದಲ್ಲೂ ಕೂಡ ಅಟ್ಲೀಸ್ಟ್ ಒಂದು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗ್ಲಿ ಅನ್ನೋದು ಬಹುತೇಕರ ಒಂದು ಒತ್ತಾಸೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಟಿ ಇ ಟಿ ಅಂತೂ ನಡೆದೇ ನಡೆಯುತ್ತೆ ಜೂನ್ ಅಲ್ಲಿ, ಈಗಾಗಲೇ ಹೇಳಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಆನ್ಲೈನ್ ನಡಿಬೇಕು ಅನ್ನುವಂತಹ ಈಗಾಗಲೇ ಚರ್ಚೆಗಳು ಕೂಡ ನಡೆದಿದೆ. ಆನ್ಲೈನ್ ಮಾಡ್ತೀವಿ ಅನ್ನುವಂಥದ್ದು ಇಲಾಖೆ ಕಡೆಯಿಂದ ಕೂಡ ಬಂದಿರುವಂತಹ ಮಾಹಿತಿಯಾಗಿದೆ. ಈಗಾಗಲೇ ನಾನು ನಿಮ್ಗೆ ಹಂಚ್ಕೊಂಡಿದ್ದೀನಿ. ಇನ್ಫ್ಯಾಕ್ಟ್ ಇನ್ನೇನು ಕೆಲ ದಿನಗಳಲ್ಲಿ ಅದರ ಅಧಿಸೂಚನೆ ಕೂಡ ಬರುತ್ತೆ, ಏಪ್ರಿಲ್ನಲ್ಲಿ ಬರುತ್ತೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಡೆಫಿನೆಟ್ಲಿ ಏಪ್ರಿಲ್ನಲ್ಲಿ ಅದರ ಅಧಿಸೂಚನೆ ಕೂಡ ಬರುತ್ತೆ. ಬಟ್ ಈಗ ನಮ್ಮ ಬೇಡಿಕೆ ಟಿ ಇ ಟಿಯ ಜೊತೆಗೆ ಸಿ ಇ ಟಿ ಕೂಡ ಆಗಬೇಕು ಅನ್ನೋದು. ಬರೀ ಟಿ ಇ ಟಿನ ಮಾಡ್ತಾ ಮಾಡ್ತಾ ಹೋದ್ರೆ ಪ್ರಯೋಜನ ಇಲ್ಲ. ಸಿ ಇ ಟಿನ ಮಾಡಿ ಅಗತ್ಯವಿರುವ ಶಿಕ್ಷಕರನ್ನ ಭರ್ತಿ ಮಾಡಿಕೊಳ್ಬೇಕು. ಈಗಾಗಲೇ ಹಲವಾರು ಜನ ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಾ ಇದ್ದಾರೆ. ವಯೋಮಿತಿ ಮೀರಿ ಹೋಗ್ತಾ ಇದೆ. ಅವಕಾಶಗಳಿಲ್ಲದೇನೆ ಇವತ್ತು ಅನೇಕ ಪ್ರತಿಭಾವಂತ, ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಬೇರೆ ಬೇರೆ ದಾರಿಗಳತ್ತ ಗಮನ ಹರಿಸ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಶಾಲೆ ಉಳಿಬೇಕು, ಸರ್ಕಾರಿ ಶಾಲೆಯಲ್ಲೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂದ್ರೆ ಅದಕ್ಕೊಂದು ಅವಕಾಶವನ್ನ ನಾವು ಅವರು ನಮಗೆ ಕೊಡಬೇಕು. ಅಂದಾಗ ಮಾತ್ರ ನಾವು ಅದಕ್ಕೆ ಸಂಬಂಧಪಟ್ಟಂತ ತಯಾರಿನ ನಡೆಸ್ಕೊಂಡು ಹಲವಾರು ವರ್ಷಗಳಿಂದ ಕಾದು ಕುಳಿತಿರುವಂತಹ ಅನೇಕ ಜನ ಅಭ್ಯರ್ಥಿಗಳಿಗೆ ಇದು ಮೋಸ ಆಗ್ತಾ ಇದೆ. ಆದಷ್ಟು ಶೀಘ್ರ ಒಂದು ಸಿ ಇ ಟಿ ಆಗಲಿ ಟಿ ಇ ಟಿಯ ಜೊತೆಗೆ ಅಂತ ಹೇಳ್ತಾ, ಸೊ ಈಗಾಗಲೇ ಅವರು ಏನು ಹೇಳ್ತಾ ಇದ್ರು, ಒಳ ಮೀಸಲಾತಿಯ ನೆಪವನ್ನ ಒಡ್ಡಿ ಪದೇ ಪದೇ ಮುಂದೆ ಹಾಕುವಂತ ಕೆಲಸ ನಡೆದಿತ್ತು. ಇನ್ಫ್ಯಾಕ್ಟ್ ಈಗ ಮಧ್ಯಂತರ ವರದಿ ಕೂಡ ಸಲ್ಲಿಕೆಯಾಗಿದೆ. ಕಾದ್ ನೋಡೋಣ ಶೀಘ್ರದಲ್ಲೇ ಶಿಕ್ಷಕರ ನೇಮಕಾತಿ ಎಷ್ಟಾಗುತ್ತೆ, ಏನಾಗುತ್ತೆ, ಯಾವ ಭಾಗದಲ್ಲಾಗುತ್ತೆ ಅನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ಅನ್ನ, ಹಾಗೆ ಟಿ ಟಿಗೆ ಸಂಬಂಧಪಟ್ಟಂತೆ ಕೂಡ ಇನ್ನಷ್ಟು ಅಪ್ಡೇಟ್ಸ್ಗಳನ್ನ ಇಲಾಖೆಯೊಂದಿಗೆ ನೇರವಾಗಿ ಮಾತನಾಡಿ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಿದ್ದೀನಿ. ಸೊ ಆದಷ್ಟು ಶೀಘ್ರ ಶಿಕ್ಷಕರ ನೇಮಕಾತಿ ಆಗೋದಿದೆ. ದಯವಿಟ್ಟು ಇನ್ಮೇಲೆ ನಾವು ಸ್ವಲ್ಪ ಸೀರಿಯಸ್ ಆಗಿ ಅಧ್ಯಯನವನ್ನು ಆರಂಭ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.